ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲೆಯ ವಾರದಲ್ಲಿ ಯಾರ್ಯಾರಿಗೆ ಅತಿ ಹೆಚ್ಚು ಓಟ್ ಬಂದಿದೆ, ಅದರಲ್ಲೂ ಗುರುವಾರ ರಾತ್ರಿ ಯಾರಿಗೆಲ್ಲ ಜಾಸ್ತಿ ಓಟ್ ಬಂದಿದೆ ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ ಯಾರಿಗೆಲ್ಲ ವೋಟಿಂಗ್ ಜಾಸ್ತಿ ಬರ್ತಾ ಇದೆ, ಇವತ್ತಂತೂ ಅತಿ ಹೆಚ್ಚು ವೋಟಿಂಗ್ ಬಂದಿದೆ. ವೋಟಿಂಗಲ್ಲೇ ಸ್ವಲ್ಪ ಬದಲಾವಣೆಗಳಾಗಿದೆ ಅಂತ ಹೇಳ್ಬೋದು. ಸಿಕ್ಸ್ ಕಂಟೆಸ್ಟೆಂಟ್ಸಲ್ಲಿ ಸ್ವಲ್ಪ ಬದಲಾವಣೆಗಳು ಕೂಡ ಆಗಿದೆ. ಯಾರು ಮೇಲಿದ್ದಾರೆ, ಯಾರು ಕೆಳಗಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಮೊದಲನೇದಾಗಿ ಮೊದಲನೇ ಸ್ಥಾನದಲ್ಲಿರೋದೇ ಹನುಮಂತ ಅಂತ ಹೇಳ್ಬೋದು. ಇವರಿಗಂತೂ ಅತಿ ಹೆಚ್ಚು ಓಟು ಬರ್ತಿದೆ. ಇವರಿಗಂತೂ ದಾಖಲೆಯ ವೋಟಿಂಗ್ ಬರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಓಟಿನ ಬಗ್ಗೆ ನಾವು ಮಾತಾಡೋದು ಬೇಡ, ಆದರೆ ಅತಿ ಹೆಚ್ಚು ವೋಟಿಂಗ್ ಇವ್ರ ಕಡೆ ಬರ್ತಾ ಇದೆ ಅಂತ ಹೇಳ್ಬೋದು. ನೆಕ್ಸ್ಟು ಕಂಟೆಸ್ಟೆಂಟ್ಸ್ ನೋಡೋದ್ರೆ ಮೋಕ್ಷಿತಾ ಪೈಯರು. ಮೋಕ್ಷಿತಾ ಪೈಯರಿಗೆ ಅತಿ ಹೆಚ್ಚು ಕಣ್ ವೋಟ್ ಬರ್ತಿರೋ ಎರಡನೇ ಕಂಟೆಸ್ಟೆಂಟ್ ಆಗಿ ಬರ್ತಿದ್ದಾರೆ. ನಿನ್ನೆವರೆಗೂ ತ್ರಿವಿಕ್ರಮ್ ಅವರು ಲೀಡಿಂಗ್ ಅಂದರೆ ಲೀಡಿಂಗಲ್ಲಿ ಇದ್ದರು ಎರಡನೇ ಸ್ಥಾನದಲ್ಲಿ. ಆದರೆ ನಿನ್ನೆ ರಾತ್ರಿಯಿಂದ ಬರ್ತಿರೋ ಮಾಹಿತಿಯ ಪ್ರಕಾರ ಮೋಕ್ಷಿತಾ ಪೈಯವರಿಗೆ ಅತಿ ಹೆಚ್ಚು ಎರಡನೇ ವೋಟಿಂಗ್ ಬರ್ತಿದೆ ಅಂತ ಹೇಳ್ಬೋದು. ಇಲ್ಲೂ ಕೂಡ ಸ್ವ ಸಿಕ್ಕಾಪಟ್ಟೆ ವೋಟಿಂಗ್ ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಇತ್ತೀಚೆಗೆ ಬರ್ತಾ ಬರ್ತಾ ತ್ರಿವಿಕ್ರಮ್ ಅವರು ಸ್ವಲ್ಪ ನೆಗೆಟಿವಿಟಿ ಕಡೆ ಜಾಸ್ತಿ ವಾಲ್ತಿದ್ರೆ, ಎಕ್ಸಾಂಪಲ್ ಭವ್ಯ ಕಡೆ ಆಗಿರಲಿ, ತ್ರಿ ರಜತ್ ಕಡೆ ಆಗಿರಲಿ ವಾಲ್ತಿದ್ರೆ. ಆ ಕಾರಣಕ್ಕೋಸ್ಕರ ಜನಗಳಿಗೂ ಕೂಡ ಇಷ್ಟ ಆಗ್ತಿಲ್ಲ. ಇಲ್ಲಿ ಮೋಕ್ಷಿತ್ ಅವರಿಗೆ ಜಾಸ್ತಿ ಸಪೋರ್ಟ್ ಕಾಣ್ತಾ ಇದೆ ಅಂತ ಹೇಳ್ಬೋದು. ಸೋಷಿಯಲ್ ಮೀಡಿಯಾದ ಪೋಲ್ಗಳಲ್ಲೂ ಕೂಡ ಅವರಿಗೆ ಅತಿ ಹೆಚ್ಚು ಬರ್ತಿದೆ ಅಂತ ಹೇಳ್ಬೋದು. ಮೂರನೇ ಸ್ಥಾನದಲ್ಲಿ ತ್ರಿವಿಕ್ರಮ್ ಕಾಣ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಸ್ಥಾನದ ಕಡೆ ನೋಡಿದ್ರೆ ಮಂಜು ಅವರು, ಉಗ್ರಂ ಮಂಜು ಅವರು ಇದ್ದಾರೆ. ಇಲ್ಲಿ ನಾವು ನೋಡಬೇಕಾಗಿರೋದು ಏನಪ್ಪ ಅಂದರೆ ಉಗ್ರಂ ಮಂಜು ಅವರಿಗೆ ತ್ರಿವಿಕ್ರಮಿಗೆ ಅತಿ ಹೆಚ್ಚು ಡಿಫ್ರೆನ್ಸ್ ಏನಿಲ್ಲ, ಒಂದು ಲಕ್ಷಗಟ್ಟಲೆ ಇಷ್ಟ ಇದೆ ಅಂತ ಹೇಳ್ಬೋದು. ಲಕ್ಷಗಟ್ಟಲೆ ಮಾತ್ರ ಇದು. ಈ ಲಕ್ಷಗಟ್ಟಲೆ ಯಾವ ಬೇಕಾದ್ರೂ ಚೇಂಜ್ ಆಗ್ಬೋದು. ಉಗ್ರ ಮಂಜು ಅವರಿಗೆ ಜಾಸ್ತಿ ಬಂದರೆ ಜಾಸ್ತಿ ಆಗ್ಬೋದು, ಅದೇ ರೀತಿ ತ್ರಿವಿಕ್ರಮಿಗೂ ಕೂಡ ಜಾಸ್ತಿ ಬರೋದು. ಇನ್ನು ಬಾಟಮ್ ಅಂದರೆ ಬಾಟಮಲ್ಲಿರೋ ಎರಡು ಸ್ಪರ್ಧಿಗಳು ನೋಡಿದ್ರೆ ಇಲ್ಲಿ ಭವ್ಯ ಗೌಡ ಅವರು, ರಜತ್ ಅವರು. ಇಲ್ಲಿ ನೋಡೋದಾದ್ರೆ ರಜತ್ ಅವರಿಗೆ ಐದನೇ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಈಗ ಬರ್ತಿರೋ ಮಾಹಿತಿಯ ಪ್ರಕಾರ ರಜತ್ ಅವರು ಐದನೇ ಸ್ಥಾನದಿದ್ದರು. ನಿನ್ನೆ ತನಕನೂ ಕೂಡ ರಜತ್ ಅವರು ಕೊನೆಯ ಸ್ಥಾನದಲ್ಲಿದ್ದರು. ಆದರೆ ಈಗ ಅವರು ಐದನೇ ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಕೊನೆಯ ಸ್ಥಾನದಲ್ಲಿರೋದು ಭವ್ಯ ಗೌಡರು ಅಂತ ಹೇಳ್ಬೋದು. ಭವ್ಯ ಗೌಡರಿಗೆ ಇಲ್ಲಿ ಲಾಸ್ಟ್ ವೋಟಿಂಗ್ ನಂಬರ್ ಆರನೇ ಸ್ಥಾನದಲ್ಲಿ ಬರ್ತಿದೆ ಅಂತ ಹೇಳ್ಬೋದು. ಭವ್ಯ ಗೌಡರಿಗೆ ಕೊನೆಯ ಸ್ಥಾನ, ರಜತ್ ಅವರಿಗೆ ಐದನೇ ಸ್ಥಾನ, ತ್ರಿವಿಕ್ರಮ್ ಅವರಿಗೆ ಇಲ್ಲಿ ಮೂರನೇ ಸ್ಥಾನ ಸಿಗ್ತಿದೆ ಅಂತ ಹೇಳ್ಬೋದು. ಅದೇ ರೀತಿ ಮಂಜು ಅವರಿಗೆ ನಾಲ್ಕನೇ ಸ್ಥಾನ ಸಿಗ್ತಾ ಇದೆ. ಅದೇ ರೀತಿ ಎರಡನೇ ಸ್ಥಾನ ಮೋಕ್ಷಿತಾ ಪೈಯವರಿಗೆ ಸಿಕ್ಕಿದೆ. ಅದೇ ರೀತಿ ಹನುಮಂತರಿಗೂ ಕೂಡ ಒಂದನೇ ಸ್ಥಾನ ಸಿಗ್ತಿದೆ ಅಂತ ಹೇಳ್ಬೋದು. ಇದೇ ಪ್ರಕಾರ ಮುಂದುವರೆದಿದ್ದೇ ಆಗಿದ್ದರೆ ಉಗ್ರಂ ಮಂಜು ಅವರಿಗೆ ನಾಲ್ಕನೇ ಸ್ಥಾನ ಅಂತೂ ಪಕ್ಕಾಗತ್ತೆ. ಅದೇ ರೀತಿ ಹನುಮಂತ್ ಅವರು ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗಿ ಹೊರಹೊಮ್ಮಲು ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ನಿಮಗೇನಿಸುತ್ತೆ ಕಮೆಂಟ್ನ ಮಾಡಿ. ಇದಿಷ್ಟು ಆಯ್ತು ನೋಡಿ. ಬಾಯ್ ಸ್ನೇಹಿತರೆ.